ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಡೊನೇಷನ್ ಕಳ್ಳ ಪ್ರಭಾಕರ್ ಕೋರೆ ಅವರು ತಮ್ಮ ಐದು ಸಾವಿರ ಕೋಟಿ ಆಸ್ತಿಯನ್ನು ಎಲ್ಲಿ ಬಚ್ಚಿಟ್ಟಿದ್ದಾರೆ ನೋಡೋದಾದರೆ, ಇವರು ತಮ್ಮ ಪ್ರಭಾಕರ್ ಕೋರೆ ಕ್ರೆಡಿಟ್ ಸೌಹಾರ್ದ ಸಹಕಾರಿಯನ್ನು ಶಾಖೆಗಳಿವೆ, ಇಪ್ಪತ್ತೇಳಕ್ಕಿಂತ ಹೆಚ್ಚು ಶಾಖೆಗಳು ಇಲ್ಲಿ ಬೇನಾಮಿ ಹೆಸರಿನಲ್ಲಿ ಇಟ್ಟಿದ್ದಾರೆ, ಕೇಲಿ ಸದಸ್ಯರ ಹೆಸರಿನಲ್ಲಿ ಇಟ್ಟಿದ್ದಾರೆ. ಯಾರ್ಯಾರು ಇಲ್ಲಿ ಅಕೌಂಟ್ ಓಪನ್ ಮಾಡ್ತಾರೆ ಅವ್ರ ಹೆಸರಿನಲ್ಲಿದೆ. ಇದನ್ನು ಇ ಡಿ ಅವರು ಗಮನಿಸಬೇಕು. ಅದು ಯಾಕಂತಂದ್ರೆ ಇ ಡಿ ಅವರು ರೇಡ್ ಮಾಡೋದು ಕಾಂಗ್ರೆಸ್ ನಾಯಕರ ಮೇಲೆ. ಈಗ ಇವರು ಬಿ ಜೆ ಪಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಯಾವಾಗ ಇವರು ಬಿ ಜೆ ಪಿ ಬಿಡ್ತಾರೆ, ಮೂರು ದಿನ ಇವರು ಸೊಸೈಟಿ ಮೇಲೆ ರೇಡ್ ಆಗ್ತದೆ. ಆದರೆ ಇವರು ಬಿ ಜೆ ಪಿ ಬಿಡೋದಿಲ್ಲ. ಅದು ಅಲ್ಲದೆ ಇವರ ಒಡೆತನದಲ್ಲಿ ಇನ್ನೊಂದು ರಾಣಿ ಚೆನ್ನಮ್ಮ ಅರ್ಬನ್ ಬ್ಯಾಂಕ್ ಇದೆ, ಅದು ಸಾವಿರಾರು ಕೋಟಿ ವ್ಯವಹಾರವನ್ನು ಮಾಡ್ತದೆ. ಇಲ್ಲಿ ಕೇಲಿ ಹಣವನ್ನು ಅಂದರೆ ಡೊನೇಷನ್ ಕಳ್ಳ ಹಣವನ್ನು ಇಲ್ಲಿ ಕೂಡ ಬೇನಾಮಿ ಹೆಸರಿನಲ್ಲಿದೆ. ಯಾರ ಅಕೌಂಟ ಎಲ್ಲಿದೆ ಯಾರಿಗೂ ಗೊತ್ತಿಲ್ಲ, ಎಷ್ಟು ಹಣ ಯಾರ ಹೆಸರ ಮೇಲೆ ಇಟ್ಟಿದ್ದಾರೆ ಅದು ಗೊತ್ತಿಲ್ಲ. ತನಿಖೆ ನಂತರನ ಗೊತ್ತಾಗ್ತದೆ ಅದು. ನಂತರ ಚುನಾವಣೆ ವೇಳೆಯಲ್ಲಿ ಇಲ್ಲಿಂದಲೇ ಹಣವನ್ನು ತೆಗೆದು ರಾಜಕಾರಣಿಗಳು ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ತುಂಬಿ ಚುಪ್ ಹಂಬಿ ಚುಪ್ಪ ಎಲ್ಲ ನಾಯಕರು ಸುಮ್ಮನೆ ಇದ್ದಾರೆ. ಯಾಕಂದ್ರೆ ಪ್ರಭಾಕರ್ ಕೋರೆ ವಿರುದ್ಧ ಹಾಕಿಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಇದು ಕೆ ಎಲ್ ಎನ ಡೊನೇಷನ್ನ ಹಣ ಇದೆ, M B B S, dental, nursing ಏನು ಸೊಸೈ ವಿದ್ಯಾರ್ಥಿಗಳಿಂದ ಹಣ ಬರ್ತಾಯಿದೆ, ಕೋಟ್ಯಾಂತರ ಹಣ ಪ್ರತಿ ವರ್ಷ ಆರು ಸಾವಿರ ಏಳು ಸಾವಿರ ಕೋಟಿ. ಅದನ್ನು ಅರ್ಧ ಕೆ ಎಲ್ಗೆ, ಅರ್ಧ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಸೊಸೈಟಿ ಮೇಲೆ ಇ ಡಿ ಅವರು ಯಾಕೆ ಗಮನವನ್ನು ಹರಿಸಿಲ್ಲ ಅಂತಂದರೆ ಇವರು ಬಿ ಜೆ ಪಿ ನಾಯಕರು. ಯಾಕಂದ್ರೆ ಮೋದಿ ಗ್ಯಾಂಗ್ದಲ್ಲಿ ಯಾರಿರ್ತಾರೆ ಅವ್ರದ್ದೆಂದು ರೇಡನ್ ಆಗಿಲ್ಲ. ತೆಗೆದು ನೋಡಿ ಹಿಸ್ಟ್ರಿ ನೋಡಿದಾಗ ಕಾಂಗ್ರೆಸ್ ನಾಯಕರ ಮೇಲೆ ಹದಿನಾಲ್ಕು ವರ್ಷದಿಂದ ರೇಡ್ ಆಗ್ತಾ ಇದೆ. ಆದ್ರೆ ಬಿ ಜೆ ಪಿ ನಾಯಕರ ಮೇಲೆ ಭಾಳ ಕಡಿಮೆ ರೇಡ, ಒಂದು ಅಥವಾ ಎರಡು. ಇಲ್ಲಿ ಪ್ರಭಾಕರ್ ಕೋರೆ ಸೊಸೈಟಿ ಮೇಲೆ, ರಾಣಿ ಚೆನ್ನಮ್ಮ ಸೊಸೈಟಿ ಮೇಲೆ, ಅಂದ್ರೆ ಅರ್ಬನ್ ಬ್ಯಾಂಕ್ ಮೇಲೆ ನೀವು ರೇಡ್ ಮಾಡಿದರೆ ಕೋಟ್ಯಾಂತರ ಹಣ ಸಿಗ್ತದೆ. ಅದು ಬೇನಾಮಿ ಹೆಸರಿದೆ. ಇಲ್ಲಿ ಅಕ್ರಮವಾಗಿ ಹಣವನ್ನು ಕೂಡಿಟ್ಟಿದ್ದಾರೆ. ಹಾಗೆ ಅನೇಕ ಕೂಲಿ ಆಳುಗಳ ಮೇಲೆ ಹಣ ಇಟ್ಟಿದ್ದಾರೆ. ತಮ್ಮ ಹೊಲಕ್ಕೆ ಯಾರಾದರೂ ಒಬ್ಬ ರೈತ ಬಂದರೆ ಅವನ ಹೆಸರ ಮೇಲೆ ಕೋಟ್ಯಾಂತರ ಹಣ ಇದೆ, ಆದರೆ ಯಾರಿಗೂ ಗೊತ್ತಿಲ್ಲ ಪಾಪ. ಯಾಕಂದ್ರೆ ಪಾಸ್ಬುಕ್ಕೂ ಇವ್ರ ಕಡೆ, ಬ್ಯಾಂಕೂ ಇವ್ರ ಕಡೆ, ಕ್ಲಾರ್ಕೂ ಇವ್ರ ಕಡೆ, ಚೇರ್ಮನ್ ಇವರ, ನಿರ್ದೇಶಕರು ಇವರ. ಪಾಪ ನಿರ್ದೇಶಕರು ಬರ್ತಾರೆ, ಐವತ್ತೈದು ಸಾವಿರ ಕೋಟಿ, ಐವತ್ತೈದು ಸಾರಿ ಐವತ್ತೈದು ಕೋಟಿ ಹಣ ಲಾಭ ಆಗಿದೆ ಅಂತ ಹೋದ ವರ್ಷನ ತೋರಿಸಿದ್ದಾರೆ. ಆದರೆ ಲಾಭ ಎಲ್ಲಿದ್ದು? ಕೇಲಿಗನ ಇವರು ಬಡ್ಡಿ ಗಂಟ ತೆಗೆದುಕೊಳ್ತಾರೆ, ಅಂದರೆ ಸಾಲ ಅಲ್ಲೇ ಕೊಡ್ತಾರೆ, ಅಲ್ಲಿಂದನ ಬಡ್ಡಿ ಗಂಟ ಇಲ್ಲಿ ವಸೂಲು ಮಾಡ್ತಾರೆ. ಇದು ಕೂಡ ನಡೆದಿದೆ. ಒಟ್ಟಾರೆ ಇಲ್ಲಿ ಬೇನಾಮಿ ಅಕೌಂಟ್ ಹೆಚ್ಚಿವೆ. ಇದನ್ನು ಸರ್ಕಾರ ಗಮನಿಸಬೇಕಂದ್ರೆ ಇ ಡಿ ಅವರು ಗಮನಿಸಬೇಕು. ಇಂಥ ಬ್ಯಾಂಕ್ ಮೇಲೆ ರೇಡ್ ಆದರೆ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಇಂಥವ್ರ ಮೇಲೆ ರೇಡ್ ಆಗೋದು ಅತ್ಯಗತ್ಯ. ಯಾಕಂದರೆ ಬೇನಾಮಿ ಅಕೌಂಟ್ ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲಿ ಕಂಡುಹಿಡಿದು ಇ ಡಿ ಅವ್ರ ಕೆಲಸ. ಯಾಕಂದ್ರೆ ಕೋಆಪರೇಟಿವ್ ಸೊಸೈಟಿ ಅಧಿಕಾರಿಗಳಿಂದ ಪಾಪ ಅವರಿಗೆ ಅಧಿಕಾರನೇ ಇಲ್ಲ. ನನ್ನ ಸೌಹಾರ್ದ ಸಹಕಾರಿಗಳ ಮೇಲೆ ಅವರಿಗೂ ಕೂಡ ಪಾಪ ಅಧಿಕಾರ ಇಲ್ಲ. ನಂತರ ಬ್ಯಾಂಕ ಏನು ತಪಾಸಣೆ ಅಧಿಕಾರಿ ಇಲ್ಲ, ಅವರಿಗೂ ಕೂಡ ಇಲ್ಲ. ಈ ರೀತಿ ಇಲ್ಲಿ ಅವ್ಯವಹಾರ ನಡೀತದೆ. ಇದನ್ನು ಇ ಡಿ ಅವರು ಗಮನಿಸಬೇಕು. ಅಂದರೆ ಇ ಡಿ ಅಂತನ ಎನ್ಫೋ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಇವರು ರೇಡ್ ಮಾಡ್ತಾಯಿದ್ದಾರೆ, ಇಲ್ಲಿ ಕೂಡ ಗಮನಿಸಬೇಕು. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಯಾಕಂದರೆ ಇಂಥ ಸುದ್ದಿಗಳನ್ನು ಹೇಳೋರು ನಾವು ಅಂತೇಳಿ ನಾವು ಭಾವಿಸಿದ್ದೇವೆ. ಏನಂತೀರಿ ಕಮೆಂಟ್ ಮಾಡಿರಿ. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.